ಈ ನಮ್ಮ ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದಂತ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರಣ್ಣನವರು ಸತತವಾಗಿ ಸುಮಾರು ಅರವತ್ತು ವರ್ಷಗಳಿಂದ, ಅರವತ್ತೈದು ವರ್ಷಗಳಿಂದ ಈ ರಾಜಕೀಯ ಅವರ ಒಂದು ಮನೆಯಲ್ಲಿ ತಾಂಡವಾಡ್ತಿದೆ. ಸುಧಾಕರಣ್ಣವ್ರ ಮನೆಯಲ್ಲಿ ರಾಜಕೀಯ ತಾಂಡವಾಡ್ತಿದೆ. ಆದರೆ ಎಲ್ಲೋ ಒಂದು ಕಡೆ ಅರವತ್ತೈದು ವರ್ಷಗಳಿಂದ ರಾಜಕಾರಣಿ ಮಾಡ್ತಿದ್ರು ಮಾಡ್ತಿರುವಂತ ಮನೆಯಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಎಲ್ಲೋ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇಡಬೇಕು ಅನ್ನೋ ಒಂದು ಆಲೋಚನೆ ಅವ್ರಿಗೆ ಬಂದಿಲ್ಲ. ಹಾಗೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮುದಾಯ ಭವನ ಮಾಡ್ಕೊಡ್ಬೇಕು ಅನ್ನೋ ಒಂದು ಆಲೋಚನೆ ಬಂದಿಲ್ಲ. ಒಂದು ಸರ್ಕಲ್ ಮಾಡ್ತಾರೆ ತಾಲೂಕ್ ಆಫೀಸ್ ಮುಂದೆ, ಆಂಜನೇಯ ರೆಡ್ಡಿ ಸರ್ಕಲ್ ಅಂತ. ಬಾಗೇಪಲ್ಲಿ ಸರ್ಕಲ್ ಅಲ್ಲಿ ವಾಲ್ಮೀಕಿ ಸರ್ಕಲ್ ಅಂತ ಮಾಡ್ತಾರೆ. ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಬಂದು ವಿಶ್ವೇಶ್ವರಯ್ಯ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಾರೆ. ಇವಕ್ಕೆ ಯಾವಕ್ಕೂ ಕಾನೂನು ಚೌಕಟ್ಟಿಲ್ಲ. ಕಾನೂನು ಚೌಕಟ್ಟಲ್ಲಿ ಏನೋ ಒಂದು ಆದೇಶ ಇಲ್ಲ, ಅವ್ರು ಇಷ್ಟ ಬಂದಂಗೆ ಮಾಡ್ತಾರೆ. ಆದ್ರೆ ಈ ದೇಶದ ಸಂಪತ್ತು, ಈ ಭಾರತ ದೇಶದ ಸಂವಿಧಾನ ಶಿಲ್ಪಿ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಇಡೋ ವಿಚಾರದಲ್ಲಿ ಮಾತ್ರ ಇವರಿಗೆ ಕಾನೂನು ಅವಶ್ಯಕತೆ ಇತ್ತು. ಯಾರೋ ದತ್ತಿಗೆ ಪಡೆದು ಈ ಶಾಲೆಯನ್ನ ಇಂಪ್ರೂವ್ಮೆಂಟ್ ಮಾಡಿ ಆ ಒಂದು ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನೀಡೋದೇ ಇವರಿಗೆ ಸಮಾಧಾನ ಇಲ್ಲ ಅಂತಂದ್ರೆ, ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರುವಂತಹ ಹಕ್ಕು ಹಾಗೂ ಅವರ ಮೀಸಲಾತಿ ಏನೊಂದು ಸೌಲಭ್ಯ ಬರುತ್ತೋ ಅದಕ್ಕೆ ಮಾತ್ರ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸೀಮಿತ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಟ್ಟಾರೆ ಹೇಳ್ಬೇಕಾದ್ರೆ ಇದಕ್ಕೆ ಈ ಎಲ್ಲ ಕಾರಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು. ಅವರು ತೆರವುಗೊಳಿಸಲಿಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ತೆರವುಗೊಳಿಸಲಿಕ್ಕೆ ಏಕೈಕ ವ್ಯಕ್ತಿ ಕಾರಣ ಅಂತಂದ್ರೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ. ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲಿ ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಿದಿರೋ ಅದೇ ಜಾಗದಲ್ಲಿ ಮರುವೊಂದು ಪುತ್ಥಳಿಯನ್ನ ತಂದು ತಮ್ಮ ಕೈಯಲ್ಲೇ ಇಟ್ಟು ತಮ್ಮ ತಾವೇ ಒಂದು ಜವಾಬ್ದಾರಿ ವಹಿಸಿಕೊಂಡು ಪ್ರತಿಷ್ಠಾಪನೆ ಮಾಡಿ ತಮ್ಮ ದಲಿತರ ಎಲ್ಲಾ ಒಗ್ಗಟ್ಟಾಗಿ ಅಭಿಪ್ರಾಯವನ್ನು ಪಡೆದು ಇನಾಗ್ರೇಷನ್ ಮಾಡೋಣ. ತಮಗೆ ಬರೋ ದಿನಗಳಲ್ಲಿ ಒಳ್ಳೆ ಹೆಸರು ಬರುತ್ತೆ ಸುಧಾಕರಣ್ಣ ಅವರೇ. ಹಾಗೇನೆ ಈ ಒಂದು ಪುತ್ಥಳಿ ವಿಚಾರದಲ್ಲಿ ಹಿಂಗೆ ನೀವೇನಾದ್ರೂ ಗೊಂದಲಗಳನ್ನು ಮಾಡಿಕೊಂಡು ಪುತ್ಥಳಿಯಲ್ಲಿ ಇಟ್ಟಿಲ್ಲ ಅಂತಂದ್ರೆ, ಇವತ್ತು ಚಿಂತಾಮಣಿ ಧರಣಿಗಳಾಯ್ತು, ಜಿಲ್ಲಾದ್ಯಂತ ಆಯ್ತು, ಬರೋ ದಿನಗಳಲ್ಲಿ ರಾಜ್ಯದಂತೆಲ್ಲ ದೇಶದಂತ ಹರಡುತ್ತೆ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ. ದಯವಿಟ್ಟು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು. ನಾನು ಅವ್ರ ಜೊತೆ ಅವ್ರ ಪಕ್ಷದಲ್ಲಿ ಇದ್ದವನೇ. ಕಾರಣಾಂತರಗಳಿಂದ last time J K Krishna Reddy ಅವರ ಜೊತೆ ಬರಬೇಕಾಯಿತು. ಅದು ಏನು ನಾವು ಪಕ್ಷಾಂತರ ಅಂತ ಪಕ್ಷಕ್ಕೆ ಸೇರ್ಪಡೆ ಆದವರಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಆದಂತ ಪ್ರಕಾಶ್ ಅಂಬೇಡ್ಕರ್ ಅವರು ಬ್ಯಾಂಗ್ಳೂರಿಗೆ ಬಂದು ಅವರು ಜೆಡಿಎಸ್ಗೆ ಬೆಂಬಲ ನೀಡಬೇಕು ಅಂತ ಹೇಳಿದ್ದ ಕಾರಣಕ್ಕಾಗಿ ನಾವು ಜೆಡಿಎಸ್ ಬೆಂಬಲವನ್ನು ಕೊಟ್ಟವಿ ಅಷ್ಟೇ. ಅದು ಬಿಟ್ರೆ ಬೇರೆ ರಾಜಕೀಯ ನಮಗಿಲ್ಲ. ರಾಜಕೀಯ ಪಕ್ಷದವ್ರು ನಾವಲ್ಲ. ನಾವು ಏನಿದ್ರು ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಸಂಘಟನೆ ಪರವಾಗಿ, ಜನರ ಪರವಾಗಿ ನಾವು ಹೋರಾಟ ಮಾಡುವಂತವ್ರು. ದಯವಿಟ್ಟು ನೀವು ಪುತ್ಥಳಿಯನ್ನ ಅನಾವರಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸುಧಾಕರ್ ಅವರ ಅಂತ ಹೇಳ್ತಾ.